Hello friends, welcome to Vids Passion. ಇವತ್ತಿನ ದಿವಸ ತುಳಸಿ ವಿವಾಹದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ವಿವಾಹ ಅಂತ ಹೇಳಿದರೆ ವಿಷ್ಣುವಿನ ಅವತಾರವಾದಂತಹ ಶ್ರೀಕೃಷ್ಣನು ತುಳಸಿ ಗಿಡದೊಂದಿಗೆ ನಡೆಸುವಂತಹ ಒಂದು ಪೌರಾಣಿಕ ವಿವಾಹ ಅಂತಲೇ ಹೇಳಬಹುದು. ಅದೇ ರೀತಿ ಹಿಂದೂ ಪುರಾಣಗಳಲ್ಲಿ ತುಳಸಿಯನ್ನು ಲಕ್ಷ್ಮೀ ದೇವಿಯ ಅವತಾರ ಅಂತ ಹೇಳಿನೇ ನಾವು ತಿಳ್ಕೊಂಡಿದ್ದೀವಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿ ವಿವಾಹವನ್ನು ಆಚರಿಸಲಾಗುತ್ತೆ. ಅದೇ ರೀತಿ ಈ ವಿವಾಹವು ಕಾರ್ತಿಕ ಮಾಸದ ಹುಣ್ಣಿಮೆಯ ದಿವಸ ಇದು ಮುಕ್ತಾಯಗೊಳ್ಳುತ್ತೆ. ತುಳಸಿ ವಿವಾಹನ ಯಾಕೆ ಮಾಡ್ತಾರೆ ಅನ್ನೋ ಕತೆ ಗೊತ್ತಿದೆನಾ? ಯಾಕೆ ಮಾಡ್ತಾರೆ ಅನ್ನುವಂಥದ್ದನ್ನು ನಾನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಶಿವನ ಕೋಪದಿಂದ ಒಬ್ಬ ರಾಕ್ಷಸ ಹುಟ್ಕೊಳ್ತಾನೆ. ಆತ ಎಲ್ಲ ದೇವರುಗಳಿಗೆ ತುಂಬಾ ಹಿಂಸೆ ಕೊಡ್ತಾ ಇರ್ತಾನೆ. ಆ ರಾಕ್ಷಸನ ಹೆಸರು ಏನು ಅಂದರೆ ಜಲಂಧರ ಅಂತ ಹೇಳಿ. ಇವನ ಪತ್ನಿಯ ಹೆಸರು ವೃಂದ ಅಂತ ಹೇಳಿ. ಇವಳು ವಿಷ್ಣುವಿನ ಪರಮ ಭಕ್ತೆಯಾಗಿರ್ತಾಳೆ. ಅಲ್ಲದೆ ಪತಿವ್ರತ ಶಿರೋಮಣಿ ಕೂಡ ಆಗಿರ್ತಾಳೆ. ತನ್ನ ಒಂದು ಪತಿಯ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಅವಳು ಒಂದು ವ್ರತವನ್ನು ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡ್ತಾಳೆ. ಆದರೆ ಆ ವ್ರತದಿಂದ ಅವಳು ಯಶಸ್ವಿ ಆದರೆ ಆ ಜಲಂಧರ ಅನ್ನುವಂತಹ ರಾಕ್ಷಸ ಅಮರನಾಗ್ತಾನೆ ಅಲ್ವಾ? ಹಾಗಾಗಬಾರ್ದು, ಅವನೇನಾದರೂ ಅಮರನಾದರೆ ತುಂಬಾ ಅಪಾಯ ಅಂತ ಹೇಳಿ ತಿಳ್ಕೊಳ್ತಾನೆ ಯಾರು? ವಿಷ್ಣು. ಆ ರೀತಿ ತಿಳ್ಕೊಂಡಂತಹ ವಿಷ್ಣು ಒಂದು ಉಪಾಯ ಮಾಡ್ತಾನೆ. ಏನು ಅಂತ ಹೇಳಿದರೆ, ವೃಂದ ತನ್ನ ವ್ರತವನ್ನು ಪೂರ್ಣಗೊಳಿಸೋದಕ್ಕಿಂತ ಮೊದಲೇ ವಿಷ್ಣು ಜಲಂಧರನ ರೂಪದಲ್ಲಿ ವೃಂದಾಳ ಪತಿಧರ್ಮವನ್ನು ನಾಶ ಮಾಡ್ತಾನೆ. ಹೇಗೋ ಏನೋ ವೃಂದಾಳಿಗೆ ಅವನು ತನ್ನ ಪತಿ ಜಲಂಧರನಲ್ಲ, ಆತ ವಿಷ್ಣು ಅಂತ ಹೇಳಿ ತಿಳಿದಾಗ ಅವನಿಗೆ ಕಲ್ಲಾಗುವಂತೆ ಅವಳು ಶಾಪವನ್ನು ಕೊಡ್ತಾಳೆ. ಆಗ ವಿಷ್ಣು ಸಾಲಿಗ್ರಾಮ ಶಿಲೆಯಾಗಿ ಪರಿವರ್ತನೆಗೊಳ್ತಾನೆ. ಆಗ ವಿಷ್ಣು ಸಾಲಿಗ್ರಾಮ ಶಿಲೆಯಾಗಿ ಪರಿವರ್ತನೆಗೊಳ್ತಾನೆ. ಈ ವಿಷಯವನ್ನು ತಿಳಿದುಕೊಂಡಂತಹ ಲಕ್ಷ್ಮೀದೇವಿಯು ವೃಂದಾಳ ಹತ್ತಿರ ಬಂದು ತನ್ನ ಪತಿಗೆ ಕೊಟ್ಟಿರುವಂತಹ ತನ್ನ ಶಾಪವನ್ನು ಹಿಂತೆಗೆದುಕೊಳ್ಳುವಂತೆ ಅವಳಲ್ಲಿ ಕೇಳ್ಕೊಳ್ತಾಳೆ. ಆಗ ವೃಂದ ತನ್ನ ಶಾಪವನ್ನು ಹಿಂತೆಗೆದುಕೊಂಡು ತನ್ನ ಪ್ರಾಣವನ್ನು ಕಳೆದುಕೊಳ್ತಾಳೆ. ಅದಾದ ನಂತರ ವಿಷ್ಣು ವೃಂದಾಳಿಗೆ ಮುಂದಿನ ಜನ್ಮದಲ್ಲಿ ತುಳಸಿಯಾಗಿ ನೀ ಜನಿಸು ಅಂತ ಹೇಳಿ ವರವನ್ನು ನೀಡ್ತಾನೆ. ತನ್ನ ಪೂಜೆಯಲ್ಲಿ ಅವಳಿಗೆ ಒಂದು ವಿಶೇಷ ಸ್ಥಾನಮಾನವನ್ನು ಕೂಡ ನೀಡ್ತಾನೆ. ಇದರಿಂದಾಗಿ ವಿಷ್ಣುವಿಗೆ ವೃಂದಾಳನ್ನು ಸಾಲಿಗ್ರಾಮ ರೂಪದಲ್ಲಿ ಮದುವೆ ಆಗಬೇಕಾಗುತ್ತೆ. ಅಂದಿನಿಂದ ಇಂದಿನವರೆಗೂ ಕೂಡ ತುಳಸಿ ಪೂಜೆಯನ್ನು ಎಲ್ಲರೂ ಕೂಡ ಭಕ್ತಿ ಮತ್ತು ಶ್ರದ್ಧೆಯಿಂದ ಆಚರಣೆ ಮಾಡ್ತೀವಿ. ಅಲ್ಲದೆ ತುಳಸಿ ವಿವಾಹವನ್ನು ಕೂಡ ಸಂಭ್ರಮದಿಂದ ಆಚರಣೆ ಮಾಡ್ತಾನೆ ಬರ್ತಾ ಇದ್ದೀವಿ. ಹಾಗೆಯೇ ನವ ವಿವಾಹಿತೆಯರು ಕೂಡ ತಮ್ಮ ಪತಿಯ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಈ ತುಳಸಿ ವಿವಾಹವನ್ನು ಮನೆಯವರೆಲ್ಲರೊಟ್ಟಿಗೆ ಅತ್ಯಂತ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾರೆ.
ಮನೆಗೆ ಬಂದಿರೋ ಮುತ್ತೈದೆಯರಿಗೆ ಅರಿಶಿನ ಕುಂಕುಮನ ಕೊಟ್ಟು ಆಶೀರ್ವಾದವನ್ನ ಪಡ್ಕೊಂಡ್ರೆ ಆ ದೇವರೇ ನಿಮಗೆ ಆಶೀರ್ವಾದ ಮಾಡ್ದಂಗೆ ಇರುತ್ತೆ.
ನೀಲಕಂಠದ ನಿಗಮ ಗೋಚರ ಬಾಲಚಂದ್ರಾಭರನಗೆ ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ.
ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ನಗ್ತಾ ನಗ್ತಾ ಇರಿ, ಖುಷಿಯಾಗಿರಿ. ಹಾಗೆಯೇ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.